ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕನ್ನಡದ ದೀಪ. ಬಂಗಾರಪೇಟೆ ತಾಲೂಕು ಒಕ್ಕಲಿಗರ ಸಂಘ ಮತ್ತು ಚುಂಚಶ್ರೀ ಮಹಿಳಾ.
ಗೌಡ್ರು ಕರೆದಾಗ ಏನ್ ಕಾರ್ಯಕ್ರಮ ಅಂತ ಹೇಳಿದಾಗ ಏನು ಸಂಕ್ರಾಂತಿ ಅಂತ ಹೇಳ್ತಾ ಇದ್ರು. ಮೊನ್ನೆ ನಾನು ಮಠಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಚುಂಚಶ್ರೀ ಅಂತ ಹೇಳಿ ಹೆಸರು ಕೇಳಿದ್ದೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನೋಡಿದಾದ್ಮೇಲೆ ನಮ್ಮ ಉಷಾ ಮೇಡಮ್ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ, ಓ ಇವರು ಒಂದು ಟೀಮ್ ಕಟ್ತಾ ಇದ್ದಾರೆ, ನಾವೆಲ್ಲ ಹಿಂಗಿರ್ಬೇಕು, ಹಂಗಿರ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಆ ಥರ ಎಲ್ಲ ಹೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ಸ್ವಾಮೀಜಿಯವ್ರ ಹತ್ರ ಮಾತಾಡ್ತಾ, ಕಷ್ಟ ಬೀಳೋ ದೇವ್ರು, ಹುಲ್ವರ್ಗ ಬರೋ ದೇವ್ರು, ಹಾಲ್ ಕರಿಯೋ ದೇವ್ರು, ಹಾಲ್ ಹಾಕೋ ದೇವ್ರು, ಕಾಸು ತಗೊಳ್ಳೋದು ಮಾತ್ರ ಯಜಮಾನರು. ಬೆಳಗ್ಗೆ ಎದ್ದು ರೆಡಿಯಾಗಿ ಬಂಗಾರಪೇಟೆಗೆ ಬಂದ್ರೆ, ಕೋಲಾರ್ಗೆ ಹೋದ್ರೆ ಸಂಜೆನೆ ಬರೋದು. ಅಡುಗೆ ಎಲ್ಲ ಮಾಡಿದ್ದಾದ್ಮೇಲೆ ಏನ್ ಮಾಡಿದ್ಯಾ ಅಂತ ಕೇಳಕ್ ಬರ್ತಾರೆ. ಅದಕ್ಕೋಸ್ಕರ ಹಂಗಿರ್ತಕ್ಕಂಥವ್ರನ್ನ ನೀವು ಜೊತೆಲಿ ಕೆಲಸ ಮಾಡಿ ಅಂತೇಳಿ ಜಗಳಾಡದೆ ಸಮಾಧಾನವಾಗಿ ಅವ್ರನ್ನ ಪ್ರೀತಿಯಿಂದ ಕೆಲಸ ಮಾಡಂಗ್ ಮಾಡಿ. ಅದ್ಬಿಟ್ಟು ಏನು ವಾರ್ಗಿರ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ಉಷಾ ಮೇಡಮ್ ಅವ್ರು ಹೇಳ್ತಾ ಇದ್ದಂಗೆ 2 ತಿಂಗಳ ಟೈಮಲ್ಲಿ 10,000 ಜನ ಮೆಂಬರ್ಶಿಪ್ ಮಾಡಬೇಕು ನಮ್ಮ ಚುಂಚಶ್ರೀ ಇದರಿಂದ ಅಂತ ಹೇಳ್ತಾರೆ. ತುಂಬಾ 10,000 ಅಂದ್ರೆ ಅದು ತುಂಬಾ ಕಡಿಮೆನೆ. ಇನ್ನೂ ಜಾಸ್ತಿ ಮಾತಾಡಬೇಕು, ಇನ್ನೂ ಜಾಸ್ತಿ ಮಾಡಬೇಕು ನೀವು. ಹಂಗಾಗಿ ಹೆಣ್ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ನಮ್ಮಲ್ಲಿ ನೋಡಿ, ಈಗಿನ ಕಾಲದಿಂದ ಅಲ್ಲ, ಆಗಿನ ಕಾಲದಿಂದ ಸಾವಿರಾರು ವರ್ಷಗಳಿಂದ ಹೆಣ್ಮಕ್ಳಿಗೆ ತುಂಬಾನೇ ರೆಸ್ಪೆಕ್ಟ್. ನಮ್ಮಲ್ಲೂ ಭಾರತ ಮಾತಾಕ್ಕೆ ಜೈ ಅಂತೀರಿ, ತಾಯಿನ ಅಮ್ಮ, ಅಜ್ಜಿ, ತಂಗಿ, ಅಕ್ಕ, ಈ ರೀತಿಯಲ್ಲಿ ಪ್ರತಿಯೊಂದು ದೇಶದಲ್ಲಿರ್ತಕ್ಕಂಥ ನದಿಗಳಿಗೆಲ್ಲ ಗಂಗಾ, ಯಮುನಾ, ಸರಸ್ವತಿ ಅಂತೀರಿ, ಇಲ್ಲಿ ಕಾವೇರಿ ಅಂತೀರಿ, ತ್ರಿವೇಣಿ ಅಂತೀರಿ, ಇದೆಲ್ಲ ಹೆಣ್ಮಕ್ಳಿಗೆ ಹೆಸರಿಟ್ಟಿರ್ತಕ್ಕಂಥವು. ಗಂಡ್ಮಕ್ಳ ಹೆಸರು ಯಾವುದು ನದಿಗೆ ಯಾವುದು ಹೆಸರಿಟ್ಟಿಲ್ಲ. ಹಂಗಾಗಿ ಹೆಣ್ಮಕ್ಳು ನೀವು ಮನ್ಸು ಮಾಡಿದ್ರೆ ಇದನ್ನ ಬೆಳೆಸ್ಬೋದು, ನೀವು ಮನ್ಸು ಮಾಡಿದ್ರೆ ಒಂದು ಸಂಸಾರನ ಎತ್ತಿಸ್ಬೋದು, ನೀವು ಮನ್ಸು ಮಾಡಿದ್ರೆ ಎರಡು ಮಾಡ್ಬೋದು. ಎರಡು ನಿಮ್ಮ ಕೈನಲ್ಲೇ ಇದೆ. ಅದು ನಿವೃತ್ತ DYSP ಸಾಹೇಬರು ಬಂಗಾರಪೇಟೆಯಲ್ಲಿ ಈ ಕಾರ್ಯಕ್ರಮ ಅನ್ಕೊಂಡಿದ್ದೀರಿ. ನಾನು ಸ್ವಾಮೀಜಿ ಅವ್ರಿಗೆ ಹೇಳ್ತಾ ಇದ್ದೆ, ನೆಕ್ಸ್ಟ್ ನಮ್ಮನ್ನು ಜೋಡಿಸ್ಕೊಳ್ಳಿ. ಇದರಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಚುಂಚಶ್ರೀಗೆ ಏನು ಮೆಂಬರ್ಶಿಪ್ ಮಾಡಿರ್ತೀರಿ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಇವತ್ತೇನು ಇಲ್ಲಿ ರಾಗಿ ನಾವು ಸಂಕ್ರಾಂತಿ ಉತ್ಸವ ಮಾಡೋದಕ್ಕೆ ನಾವು ರಾಶಿ ಹಾಕಿದ್ರಿ, ಇದು ಎಲ್ಲ ಮುಗಿದಿದ್ದಾದ್ಮೇಲೆ ನಾವು ಮಠಕ್ಕೆ ಕಳ್ಸಿಕೊಡೋಂಥ ಕೆಲಸ ನಾವೇನ್ ಮಾಡ್ತೀವಿ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಕಡೆಯಿಂದ ನೂರಾರು ಮೂಟೆ ಅಲ್ಲ ಸಾವಿರಾರು ಮೂಟೆ ರಾಗಿ ಭತ್ತ ನಾವು ಏನೇನು ಬೆಳಿತೀರಿ ಅದನ್ನೆಲ್ಲ ಬೆಳೆದು ನಾವು ಮಠಕ್ಕೆ ಕಳಿಸ್ಕೊಡೋಂಥ ಕೆಲಸಗಳನ್ನ ನಾವು ಮಾಡಬೇಕು. ಯಾಕಂದ್ರೆ ಮಠದಲ್ಲಿ 1,60,000 ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಒಂದೇ ಕಮ್ಯುನಿಟಿಗೆ ಸೇರಿದವರಲ್ಲ, ಎಲ್ಲ ಕಮ್ಯುನಿಟಿಗೂ ಸೇರಿದಂಥವ್ರು. ಮಠದಲ್ಲಿ ಅನಾಥಾಶ್ರಮ ಇದೆ, ವೃದ್ಧಾಶ್ರಮ ಇದೆ, ನಮ್ಮ ದನಕರುಗಳನ್ನ ಯಾರು ಇಟ್ಟಿದ್ರೆ ಗೋ ಆಶ್ರಮಗಳಿದೆ, ಆಂಬುಲೆನ್ಸ್ಗಳಿದೆ, ಪ್ರತಿಯೊಂದೂ ಇದೆ. ರಾಜಕಾರಣಿಗಳಾದ್ರೆ ನಾವು ಸ್ವಾರ್ಥ ಓಟ್ಗೋಸ್ಕರ ಬರ್ತೀರಿ, ಆದ್ರೆ ಮಠದಲ್ಲಿ ಈ ದೇಶದ ಸನಾತನ ಧರ್ಮ ಉಳಿಸೋದಕ್ಕೆ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕಲಿಸೋದಕ್ಕೆ, ಒಳ್ಳೆ ವಿಷಯಗಳನ್ನ ತಿಳಿಸೋದಕ್ಕೆ, ಹೆಣ್ಮಕ್ಳು ಗೃಹಿಣಿಯರು ಯಾವ ರೀತಿಯಲ್ಲಿ ಇರಬೇಕು, ಯಾವ ರೀತಿಯಲ್ಲಿ ಜೀವನ ಮಾಡಬೇಕು, ಯಾವ ರೀತಿ ಸ್ವಾವಲಂಬಿ ಜೀವನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ಕೊಡೋದಕ್ಕೆ ಇದು ಪ್ರತಿಯೊಂದಕ್ಕೂ ನಮ್ಗೆ ಮಾರ್ಗದರ್ಶಕರಾಗಿ ಇವತ್ತು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ರು. ಇವತ್ತು ವೈದ್ಯಕೀಯ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸುಮಾರು 5,000ಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳಿದೆ. ಇದಕ್ಕೆಲ್ಲ ನಾವೆಲ್ಲರೂ ಇವತ್ತು ಬದುಕಿರ್ತೀರಿ, ನಾಳೆ ಬದುಕಿರ್ತೀರಿ ಅನ್ನೋದು ಗ್ಯಾರಂಟಿ ಇಲ್ಲ. ನಾವು ನೀರ್ ಮೇಲೆ ಗುಳ್ಳೆ ಇದ್ದಂಗೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇರೋವರೆಗೂ ಏನು ಸಮಾಜಕ್ಕೋಸ್ಕರ ಏನ್ ಕೊಟ್ರಿ ಅನ್ನೋದು ಇಂಪಾರ್ಟೆಂಟ್. ನಾನು 5 ವರ್ಷ MP ಆಗಿದ್ದೆ. MP ಆಗಿದ್ದಾಗ ಇತಿಹಾಸದಲ್ಲಿ ಉಳ್ಕೊಳ್ಳೋಂಥ ಕೆಲಸಗಳನ್ನ ಏನ್ ಮಾಡಿದ್ರಿ ಅಂತ ಹೇಳಿದ್ರೆ ನಾವು ಹೇಳ್ತೀರಿ, ಉದಾಹರಣೆಗೆ ಇಷ್ಟಿದೆ ಅಂತೇಳಿ. ನಾವು ಅಧಿಕಾರದಲ್ಲಿದ್ದಾಗ ಸ್ವಾಮೀಜಿಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಜನಗಳಿಗೆ ಒಳ್ಳೇದಾಗಂತ ಕೆಲಸಗಳು, ನೂರಾರು ವರ್ಷ ಉಳ್ಕೊಳ್ಳೋಂಥ ಕೆಲಸಗಳು.
ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಬಂಗಾರಪೇಟೆ ತಾಲೂಕು ಒಕ್ಕಲಿಗರ ಸಂಘ ಮತ್ತು ನಮ್ಮ ಚುಂಚಶ್ರೀ ಪ್ರತಿಷ್ಠಾನ ಇದರ ವತಿಯಿಂದ ಆಯೋಜನೆ ಆಗಿರ್ತಕ್ಕಂಥ ಸಂಕ್ರಾಂತಿ ಸಂಭ್ರಮದ ಈ ಸುಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಕ್ಕೆ ನಮಸ್ಕರಿಸಿ ಹಾಗೂ ತಮ್ಮೆಲ್ಲ ಒತ್ತಡ ಕಾರ್ಯಕ್ರಮಗಳ ಮಧ್ಯೆ ಅದರಲ್ಲೂ ಕುಂಭಮೇಳದಂಥ ಒಂದು ಮಹಾ ಪುಣ್ಯ ಸ್ನಾನವನ್ನು ಮುಗಿಸಿ ಇವತ್ತು ಒಂದು ನಮ್ಮ ಕೋಲಾರ ಜಿಲ್ಲೆಯ ಸಂಸದರಾಗಿ ಸೇವೆ ಸಲ್ಲಿಸಿ ಸಾಕಷ್ಟು ಗುರುತರವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥ, ಮಠದ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಅಪಾರವಾದ ಪ್ರೀತಿಯನ್ನು ಇಟ್ಟಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಮುನುಸ್ವಾಮಿ ಅವರಿದ್ದಾರೆ. ಹಾಗೂ ನಮ್ಮ ಶ್ರೀಮಠದ ಭಕ್ತರು, ನಮ್ಮ ಮಾಲೂರು ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಗಳು, ಅಹರ್ನಿಶಿ ಮಠದ ಸೇವೆಗೆ ಶ್ರಮಿಸ್ತಾ ಇರ್ತಕ್ಕಂಥ ಶ್ರೀಯುತ ಬಯಣ್ಣವರಿದ್ದಾರೆ. ನಮ್ಮ ಚುಂಚಶ್ರೀ ಪ್ರತಿಷ್ಠಾನದ ರಾಜ್ಯದ ಉಪಾಧ್ಯಕ್ಷರು ಮತ್ತು ಜಿಲ್ಲೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಉಷಾ ಮೇಡಮ್ನವರಿದ್ದಾರೆ. ಹಾಗೂ ಇನ್ನೋರ್ವ ನಮ್ಮ ರಾಜ್ಯದ ನಿರ್ದೇಶಕರಾಗಿರ್ತಕ್ಕಂಥ ಸುಯಮ್ ಅವರಿದ್ದಾರೆ. ಹಾಗೂ ಇನ್ನೋರ್ವ ನಮ್ಮ ಜಿಲ್ಲೆ ಚುಂಚಶ್ರೀ ಪ್ರತಿಷ್ಠಾನ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಮ್ಮ ಅವರಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ರೂವಾರಿ ಮೂಲ ಸಾಕಷ್ಟು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ನಿವೃತ್ತರಾದರೂ ಕೂಡ ಅಷ್ಟೇ ಆಕ್ಟಿವ್ ಆಗಿ ಅಷ್ಟೇ ಸಮಾಜಮುಖಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಶ್ರೀಮಠದ ಭಕ್ತರು ಆಗಿರ್ತಕ್ಕಂಥ ಶಿವಕುಮಾರ ದಂಪತಿಗಳಿದ್ದಾರೆ. ಹಾಗೂ ವನಿತಾ ಮೇಡಮ್ನವರಿದ್ದಾರೆ. ಹಾಗೂ ನಮ್ಮ ಸುಬ್ರಾಯಪ್ಪ ಅವರಿದ್ದಾರೆ, ಮಾರ್ಕಂಡೇಗೌಡರವರಿದ್ದಾರೆ. ಹಾಗೂ ಇನ್ನೋರ್ವ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಿಂತು ಸೇವೆ ಮಾಡ್ತಾ ಇರ್ತಕ್ಕಂಥ ಪ್ರಕಾಶ್ ಅವರಿದ್ದಾರೆ, ನಮ್ಮ ಪ್ರಾಂಶುಪಾಲರಿದ್ದಾರೆ. ಹಾಗೆಲ್ಲ ಸಣ್ಣ ಸಣ್ಣ ಮಕ್ಕಳುಗಳು, ದೇವರು ಆ ತಾಯಿ ದೇವರಾಗ್ಬೋದು, ಆದ್ರೆ ದೇವರು ತಾಯಿ ಆಗಕ್ಕಾಗಲ್ಲ ಅಂತ ಕೇಳಿಸ್ತಲ್ಲ. ದೇವರು ತಾಯಿ ದೇವರಾಗ್ಬೋದು, ಆದ್ರೆ ದೇವರು ತಾಯಿ ಆಗಕ್ಕಾಗಲ್ಲ ಅಂತ. ಹಾಗೆ ತಮ್ಮಲ್ಲಿ ಅಂತ ಒಂದು ಮಹತ್ತರವಾದ ಶಕ್ತಿ ಇದೆ. ಈ ಸಮಾಜವನ್ನ ಒಂದು ಸಂಸ್ಕಾರದಿಂದ ಬೆಳೆಸ್ತಕ್ಕಂಥ ಶಕ್ತಿ ತಮ್ಮಗಳಲ್ಲಿ ಇರೋದ್ರಿಂದ ಈ ಸಂಘವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಸಂಘ ಇನ್ನೇನು ಇನ್ಯಾವುದೋ ಒಂದು ರೀತಿ ಅಲ್ಲ, ನಿಮ್ಮ ಸ್ವಾಭಿಮಾನಕ್ಕೆ ಇಲ್ಲಿ ಯಾವುದೋ ಒಂದು ರೀತಿಯ ಬೇರೆ ಇನ್ಯಾವ ಇದು ಇಲ್ಲ, ಒಂದು ಶಿಷ್ಟಾಚಾರದಿಂದ ಇರಬೇಕು, ಸಂಸ್ಕಾರದಿಂದ ಇರಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಸಂಘವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗೆ ನಾನು ನಮ್ಮ ಶಿವಕುಮಾರ್ ಸಾಹೇಬರು ಅವರು ತುಂಬ ಕಾಳಜಿ ಅವರಿಗೆ. ಒಂದು ಸಮಾಜದ ಮೊನ್ನೆ ಹಿಂಗೆಲ್ಲೋ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈ ಚುಂಚಶ್ರೀ ಪ್ರತಿಷ್ಠಾನ ಆದಾಗ ಸುಮ್ಮನೆ ಮಾತಾಡ್ತಾ ಇನ್ನೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇತ್ತು, ಎಲ್ಲಿ ಮಾಡೋದು ಅಂತೇಳಿ. ಅವ್ರು ಸಡನ್ ಆಗಿ ಸ್ವಾಮೀಜಿ ನಾನು ಬಂಗಾರಪೇಟೆಯಲ್ಲಿ ಮಾಡಿಬಿಡ್ತೇನೆ ಅಂತ ಹೇಳಿ ಇವತ್ತು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಅವ್ರು ಏನು ಕಾರ್ಯಕ್ರಮ ಮಾಡಿದ್ರು ಕೂಡ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಒಂದು 4-5 ತಿಂಗಳಿಂದ ಪೂಜ್ಯ ಗುರುಗಳನ್ನು ಕರೆಸಿ ಇದೇ ಭವನದಲ್ಲಿ ಒಂದು ಸತ್ಸಂಗವನ್ನು ಕೂಡ ಮಾಡಿರ್ತಕ್ಕಂಥ ಒಂದು ಶ್ರಮ ನಮ್ಮ ಶಿವಕುಮಾರ್ ಸಾಹೇಬರಿಗಿದೆ. ಇವರು ನಮ್ಮ ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಅವರು ಒಂದು ನಿಮಿಷನೂ ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಸಮಾಜ ಸೇವೆ ಮಾಡ್ತಾ ಇರ್ತಾರೆ ಅಂತೇಳಿ. ಇವತ್ತು ಈ ಕಾರ್ಯಕ್ರಮನ ಚಂದವಾಗಿ ನಮ್ಮ ಮುನುಸ್ವಾಮಿ ಸಾಹೇಬರು ಹೇಳ್ತಾ ಇದ್ರು, ಸ್ವಾಮೀಜಿ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ನಾವೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತಿದ್ದೇವೆ. ನಾವು ಹೇಳಿದೆ, ಇಲ್ಲ ಇದೊಂದು ಸ್ಯಾಂಪಲ್ಲು, ನೆಕ್ಸ್ಟ್ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ತಾವೆಲ್ಲರೂ ಕೂಡ ಒಂದು ಒಗ್ಗಟ್ಟಿದ್ರೆ ಆ ಒಗ್ಗಟ್ಟಲ್ಲಿ ಫಲ ಇರುತ್ತೆ. ಆ ಒಗ್ಗಟ್ಟಿಂದ ಬದುಕಬೇಕು, ಬಾಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮಹಿಳಾ ಸಂಘ ಆಯೋಜನೆ ಆಗಿರ್ತಕ್ಕಂಥದ್ದು. ಮತ್ತು ತಾವೆಲ್ಲರೂ ಕೂಡ ಈ ಸಂಘಕ್ಕೆ ಹೆಚ್ಚಿಗೆ ಮೆಂಬರ್ಶಿಪ್ ಆಗಿ ಒಂದು ಸಂಘಟಿತರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಾಕಷ್ಟು ಸಮಯ ಆಗಿದೆ. ನಮ್ಮ ಶಿವಕುಮಾರ್ ಸಾಹೇಬರು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.